ಹಲೋ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆ welcome ಮಾಡ್ತಾ ಇದ್ದೇನೆ. ಈ ದಿನ ನಾವು ಒಂದು ವಿಶೇಷವಾದಂತಹ ಒಂದು ಎಪಿಸೋಡನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದೇನಪ್ಪ ಅಂದರೆ, ಸದ್ಯ ಕರ್ನಾಟಕದಲ್ಲಿ ಪ್ರಚಲಿತದಲ್ಲಿರುವಂತಹ ಸುದ್ದಿ ಅಂದರೆ ಅದೇ ರೇಣುಕಾಸ್ವಾಮಿಯವರ ಹತ್ಯೆ ಪ್ರಕರಣ. ಹೌದು, ಈ ಒಂದು ಹತ್ಯೆ ಪ್ರಕರಣದಲ್ಲಿ ಕರ್ನಾಟಕದ ಪ್ರಸಿದ್ಧ ನಟ darshan ರವರನ್ನು ಬಂಧಿಸಲಾಗಿದೆ. ಹಾಗೆ ಅವರ ಸಹಚರರನ್ನು ಕೂಡ ಈ ಒಂದು ಕೇಸ್ನಲ್ಲಿ ಬಂಧಿಸಿ ಆ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಿರುವಂತಹವರು ಸನ್ಮಾನ್ಯ ಶ್ರೀ ಪ್ರಸನ್ನ ಕುಮಾರ್ ಅವರು. ಹೌದು, ಈ ಒಂದು ಪ್ರಕರಣವನ್ನು ವಾದಕ್ಕೆ ಇಳಿದಿರುವಂತಹವರು ಕರ್ನಾಟಕದ ಹೆಸರಾಂತ ವಕೀಲರು ಪ್ರಸನ್ನ ಕುಮಾರ್ ಅವರು. ಇವರ ಹಿನ್ನೆಲೆಯನ್ನು ನಾವು ತಿಳಿಯೋದಾದರೆ 1979 ಮೇ 2ರಂದು ಇವರು ಜನಿಸ್ತಾರೆ. ಯೂನಿವರ್ಸಿಟಿ ಕಾಲೇಜ್ ಆಫ್ ಲಾ ಬೆಂಗಳೂರಿನಲ್ಲಿ ಇವರು BA LLBಯನ್ನು ಪೂರ್ಣಗೊಳಿಸ್ತಾರೆ. ಅದಾದ ನಂತರ ಹೈದರಾಬಾದ್ನ ನಲ್ಸಾರ್ ವಿಶ್ವವಿದ್ಯಾಲಯದಿಂದ ಪರ್ಯಾಯ ವಿವಾದ ಪರಿಹಾರದಲ್ಲಿ ಅಂದರೆ ADRನಲ್ಲಿ ಒಂದು ಸ್ನಾತಕೋತ್ತರ ಡಿಪ್ಲೊಮವನ್ನು ಪಡೀತಾರೆ. ಹಾಗೆ ಇವರು 2001 ಆಗಸ್ಟ್ 25ರಂದು ಒಂದು ವಕೀಲರಾಗಿ ದಾಖಲೆಯನ್ನು ಪಡೆದುಕೊಳ್ತಾರೆ. ಹಾಗೆ ಹಿರಿಯ ವಕೀಲರಾದಂತಹ CH Jadhav ಅವರ ಅಡಿಯಲ್ಲಿ ಒಂದು ಕಾನೂನು ಅಭ್ಯಾಸವನ್ನು ಇವರು ಆರಂಭಿಸ್ತಾರೆ. ಇವರ ವೃತ್ತಿ ಜೀವನದಲ್ಲಿ ಹಲವಾರು ಪ್ರಕರಣಗಳಿಗೆ ಇವರು ವಾದವನ್ನು ಮಂಡಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರುವಂತಹದ್ದು ಅಕ್ರಮ ಗಣಿಗಾರಿಕೆ ಆರೋಪವನ್ನು ಹೊತ್ತಿರ್ತಕ್ಕಂತಹ ಆರೋಪಿಗಳಿಗೆ ಶಿಕ್ಷೆಯನ್ನು ವಿಧಿಸುವಂಥದ್ದು, ಹಾಗೆ ಕರೀಂಲಾಲ್ ತೆಲ್ಗಿ ಒಳಗೊಂಡಂಥ ಸ್ಟಾಂಪ್ ಪೇಪರ್ ಹಗರಣದ ಪ್ರಕರಣಗಳು, ಹಾಗೆ ನೋಟ್ ಅಮಾನ್ಯೀಕರಣ ಪ್ರಕರಣಗಳು, I monetary advisory ಹಗರಣಕ್ಕೆ ಸಂಬಂಧಿಸಿದಂಥ ಪ್ರಕರಣಗಳು, ಹೀಗೆ ಹಲವು ಪ್ರಕರಣಗಳಿಗೆ ಉನ್ನತ ಮಟ್ಟದ ಪ್ರಕರಣಗಳು ಹಾಗೂ ತನಿಖೆಯಲ್ಲಿ ಭಾಗವಹಿಸಿದ್ದು, ಹಾಗೆ ಆ ಒಂದು ವಿಚಾರಗಳಲ್ಲಿ ಇವರು ವಾದವನ್ನು ಮಂಡಿಸಿದ್ದಾರೆ. ಹಾಗೆ ಮೈಸೂರು ಮಹಾರಾಜರ ಆಸ್ತಿ ಅಕ್ರಮ ಮಾರಾಟದಲ್ಲೂ ಸಹ ಇವರು ವಾದವನ್ನು ಮಂಡಿಸಿದರು. ಹಾಗೆ DJ Halli, KG Halli ಗಲಭೆ ಪ್ರಕರಣ, ಮೈಸೂರು ಕೋರ್ಟ್ ಬಾಂಬ್ ಸ್ಫೋಟ ಪ್ರಕರಣ, ಹಾಗೆ ಚರ್ಚ್ ಸ್ಟ್ರೀಟ್ ಬಾಂಬ್ ಸ್ಫೋಟ ಪ್ರಕರಣ, ಹಾಗೆ RSSನ ಕಾರ್ಯಕರ್ತ ರುದ್ರೇಶ್ ಹತ್ಯೆ ಪ್ರಕರಣ, ಹಾಗೆ BJP ಕಾರ್ಯಕರ್ತ ಪ್ರವೀಣ್ ನೆಟ್ಟಾರ್ ಪ್ರಕರಣದಲ್ಲಿ ಇವರು NIA ಪರವಾಗಿ ವಕಾಲತ್ತನ್ನು ವಹಿಸಿಕೊಂಡು ಅದರ ಪರವಾಗಿ ವಾದವನ್ನು ಮಂಡಿಸಿರ್ತಾರೆ. ಹಾಗೆ ಮನಿ ಲ್ಯಾಂಡರಿಂಗ್ ತಡೆ ಕಾಯ್ದೆಯಡಿ ಚೀನಾದ ತಂತ್ರಜ್ಞಾನ ಕಂಪನಿ ಎಕ್ಸೋಮಿ ಹಾಗೂ US ಮೂಲದ ದೇವಾಸ್ ಮಲ್ಟಿಮೀಡಿಯಾ ವಿರುದ್ಧ ದಾಖಲಿಸಲಾದ ಪ್ರಕರಣಗಳಲ್ಲಿ ಅವರು EDಯನ್ನು ಪ್ರತಿನಿಧಿಸಿರ್ತಾರೆ. ಹಾಗೆ ಅವರು BJP ಶಾಸಕರಾಗಿರ್ತಕ್ಕಂತಹ ಹಿಂದೆ ರಮೇಶ್ ಜಾರಕಿಹೊಳಿ ಅವರಿಗೆ ಸಂಬಂಧಿಸಿದಂತಹ ಒಂದು ಏನಪ್ಪ ಅನ್ನೋ ಲೈಂಗಿಕ ಹಗರಣ ಇದೆಯಲ್ಲ, ಆ ಒಂದು ಹಗರಣದಲ್ಲಿ ಇವರು ಸಹ SPP ಆಗಿ ಅವರು ವಾದವನ್ನು ಮಂಡಿಸಿದರು. ಹಾಗೆ 2020ರಲ್ಲಿ ಹಗರಣವಾದಂತಹ ದೊಡ್ಡ ಹಗರಣ ಅಂದರೆ ಬಿಟ್ಕಾಯಿನ್ ಹಗರಣ, ಇದರಲ್ಲೂ ಕೂಡ ಅವರು ಅಪರಾಧ ವಿಭಾಗದಲ್ಲಿ SPP ಆಗಿ ಒಂದು ವಾದವನ್ನು ಮಂಡಿಸಿದರು. ಇತ್ತೀಚೆಗೆ ಪ್ರಸನ್ನ ಕುಮಾರ್ ಅವರು ನಿಮ್ಗೆ ಗೊತ್ತಿರುವಂತೆ ಈ ಒಂದು ರೇಣುಕಾಸ್ವಾಮಿ ಹತ್ಯೆಯಲ್ಲಿ ಭಾಗಿಯಾಗಿರುವಂತಹ ಹಾಗೆ ಆರೋಪವನ್ನು ಎದುರಿಸುತ್ತಿರುವ ನಟ darshan ತೂಗುದೀಪ್ ಹಾಗೂ ಇತರರ ವಿರುದ್ಧ ನ್ಯಾಯಾಲಯದ ವಿಚಾರಣೆಯಲ್ಲಿ ರಾಜ್ಯವನ್ನು ಇವರು ಪ್ರತಿನಿಧಿಸ್ತಿದ್ದಾರೆ. ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದಂತಹ darshan ಅವರ ಸೂಚನೆ ಮೇರೆಗೆ ನಡೆಸಿದ ದಾಳಿಯನ್ನು ರೇಣುಕಾಸ್ವಾಮಿ ಅವರು ಗಾಯಗೊಂಡಿದ್ದಾರೆಂದು ಆರೋಪಿಸಲಾಗಿದೆ. ಈ ಒಂದು ಪ್ರಕರಣದಲ್ಲಿ ಇವರು ಪ್ರಮುಖ ಪಾತ್ರವನ್ನು ವಹಿಸ್ತಿದ್ದಾರೆ. ಅಂದರೆ ಆರೋಪಿಗಳಿಗೆ ಅಪರಾಧಿ ಅಲ್ಲವೋ ಅಥವಾ ಹೌದೋ ಎಂಬುದನ್ನು ತೀರ್ಮಾನವಾಗುವುದೇ ಇವರ ಒಂದು ವಾದದಿಂದಾಗಿ. ಹೌದು ವೀಕ್ಷಕರೇ, ಪ್ರಸನ್ನ ಕುಮಾರ್ ಅವರು ತುಂಬ ಪ್ರಸಿದ್ಧ ವಕೀಲರಾಗಿದ್ದಾರೆ. ಹಾಗೆಯೇ ಈ ಒಂದು ಪ್ರಕರಣದಲ್ಲಿ ಅವರನ್ನು ಕೈ ಬಿಡುವಂತೆ ಅನೇಕ ಒತ್ತಡಗಳಿವೆ ಎಂದು ಕೆಲವು ಮೂಲಗಳಲ್ಲಿ ಹೇಳಲಾಗುತ್ತಿದ್ದರೂ ಸಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಈ ಒಂದು ವಿಚಾರವನ್ನು ತಳ್ಳಿ ಹಾಕಿದ್ದಾರೆ. ಈ ಒಂದು ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಪ್ರಸನ್ನ ಕುಮಾರ್ ಅವರೇ ಮುಂದುವರಿತಾರೆ ಅಂತೇಳಿ ಹೇಳಿದ್ದಾರೆ. ಈ ಒಂದು ಪ್ರಕರಣದ ಪ್ರಮುಖ ರೂವಾರಿ ನಮ್ಮ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ತಕ್ಕಂತಹ ಪ್ರಸನ್ನ ಕುಮಾರ್ ಅವರು. ಇವರ ವಾದವನ್ನು ಮಂಡಿಸುವ ವಿಚಾರವನ್ನು ನೇರವಾಗಿ ನೋಡಿರುವಂತಹವರು ಇವರಿಗೆ ಒಂದು ವಾದಕ್ಕೆ ತಲೆಯನ್ನು ದೂಕ್ತಾರೆ. ಹೌದು, ಹಲವು ಪ್ರಕರಣಗಳಲ್ಲಿ ಹಲವು ಆರೋಪಿಗಳಿಗೆ ಇವರು ಶಿಕ್ಷೆಯನ್ನು ವಿಧಿಸುವಲ್ಲಿ ಪ್ರಮುಖ ವಾದವನ್ನು ಮಾಡಿ ಗೆದ್ದಿರುತ್ತಾರೆ. ಹೀಗೆ ಈ ಒಂದು ಕೇಸ್ನಲ್ಲೂ ಕೂಡ ನ್ಯಾಯವೇ ಗೆಲ್ಲುತ್ತದೆ ಎಂದು ನಾವೆಲ್ಲ ಭಾವಿಸೋಣ.